ಸಾಂಗ್ ಇದೇನಾದರೂ ಬಂದರೆ ಹಬ್ಬ ಹಬ್ಬ ಅಬ್ರ ಆಗ್ಬಿಡುತ್ತೆ ಸರ್. ಏನು ಸಾರ್ ಆ ಸಾಂಗು ಅವಂದು ತುಂಬ ದೊಡ್ಡದು ಸಾರ್, ಉಪೇಂದ್ರನೇ ದೊಡ್ಡವನು ಸರ್. ದಯವಿಟ್ಟು ನೀವು ಕೇಳಬೇಕು, ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಕೇಳಿ ಸರ್. ಇದು ವ್ಯಾಲ್ಯೂ ಇವಾಗ ಬ
ಪ್ಲಸ್ಸು ಇನ್ನೊಂದು ಏನಂದರೆ ಸಾಂಗ್ ಮೀನಿಂಗು ಸ್ವಲ್ಪ ಲೈಕ್ ಮೀನಿಂಗ್ ಫುಲ್ಲಾಗಿ ಬರೆದಿದ್ದಾರೆ. ಯಾವ ಥರ ಅಂತ ಅರ್ಥ ಆಗ್ತಾ ಇಲ್ಲ. ಒಂಥರ ನಾನೇ ಕನ್ಫ್ಯೂಸ್ ಆಗಿದ್ದೀನಿ. ಸಾಂಗ್ ಇನ್ನೊಂದು ಎರಡು ಮೂರು ಸರಿ ನೋಡಿದ್ರೆ ಗೊತ್ತಾಗ್ಬೋದು ಅನಿಸುತ್ತೆ. ಹೇಳ್ತಾರಲ್ಲ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ಅದು.
ಅಣ್ಣ, ಚೀಪ್ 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 ಅಂತವ್ರೆ, ಏನು ಅರ್ಥ ಅಂತ ಗೊತ್ತಾಗ್ತಿಲ್ಲ.
ಕ್ರೇಜಿ ಆಗಿದೆ. ಏನು
ಇನ್ನೂ two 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 to three times ನೋಡಿದ್ರೆ ಅರ್ಥ ಆಗುತ್ತೆ ಅನ್ಕೊಂತೀನಿ. ಫುಲ್ ಸಾಂಗ್ ಬಂದಾದ್ಮೇಲೆ ಇನ್ನೂ ಅರ್ಥ ಗೊತ್ತಾಗುತ್ತೆ ಚೆನ್ನಾಗಿ.
Okay sir, thank you thank you.
ಅಂತಂದರೆ ಜನರ ಮೆಂಟಾಲಿಟಿ ಬಗ್ಗೆ ಮಾಡಿರೋದು.
Okay
ಜನರು ಹೇಗೆ ನೋಡ್ತಾರೆ ಒಬ್ಬ ವ್ಯಕ್ತಿನ ಚೀಪಾಗಿ, ಆ ಥರ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿ ಜನರು ಇಷ್ಟಪಡ್ತಾರೆ ಸಾಂಗ್ನ. ಆದರೆ ಉಪೇಂದ್ರ.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ಟೈಗರ್ ಕಲೀಮ್ ಅಂದ್ಬಿಟ್ಟು.
ಸರ್, you I ಸಿನಿಮಾದ ಒಂದು ಸಾಂಗ್ ರಿಲೀಸ್ ಆಗಿದೆ, ನೋಡಿದ್ದೀರಾ ಸರ್?
ಸರ್ ನೋಡಿಲ್ಲ ಸರ್.
ಓಕೆ, ಇವಾಗ ನೋಡ್ಬಿಟ್ಟು ಒಂದು.
ಸರ್ you I ಅಂದರೆ ಉಪೇಂದ್ರ ಅವ್ರದ್ದಾ?
ಹೌದು.
ಸರ್ ಈಗಲೇ ನೋಡ್ತೀನಿ ಸರ್, ಹಂಗೆ ಇರಿ ಒಂದು ನಿಮಿಷ ಲೈನಲ್ಲಿ.
ಇವಾಗ ಸಾಂಗ್ ನೋಡಿದ್ರಲ್ಲ, ಹೆಂಗ ಅನ್ನಿಸ್ತು ಸರ್?
ಸಿಕ್ಕಾಪಟ್ಟೆ ಸಖತ್ತಾಗಿದೆ ಸರ್. ಇದೇನಾದರೂ ಒಂದು ಫಾರ್ಟಿ ಫೈವ್ ಸೆಕೆಂಡ್ಸನ್ನು ಬಿಟ್ಟಿದ್ದಾರೆ, ಪೂರ್ತಿ ಸಾಂಗ್ ಕೇಳೋವರೆಗೂ ನೆಮ್ಮದಿ ಇಲ್ಲ. ಇದು ಕೇಳಿದ ತಕ್ಷಣ ನಾನು ಇರಿಟೇಷನಲ್ಲಿ ಕಾಯ್ತಾ ಇದ್ದೀನಿ. ಈ ಫಾರ್ಟಿ ಸೆಕೆಂಡ್ಸ್ ಕೇಳಿಬಿಟ್ಟು ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಬಸ್ ನನಗೆ ಫೈವ್ ಮಿನಿಟ್ಸ್ ಸಾಂಗ್ ಇದೇನಾದರೂ ಬಂದರೆ ಹಬ್ಬ ಹಬ್ಬ ಅಬ್ರ ಆಗ್ಬಿಡುತ್ತೆ ಸರ್. ಏನು ಸಾರ್ ಆ ಸಾಂಗು ಅವಂದು ತುಂಬ ದೊಡ್ಡದು ಸಾರ್, ಉಪೇಂದ್ರನೇ ದೊಡ್ಡವನು ಸಾರ್, ಅವನು ಸೂಪರ್ ಸ್ಟಾರ್ ಅವರು, ಗೊತ್ತಲ್ಲ ಅವ್ರು ಹೆಂಗಿದ್ರು. ನಾನು ಅಂದರೆ ಗೊತ್ತಲ್ವಾ? ಹಾಂ ಹೌದು ಸಾರ್, ಏನು ಮಾತಾಡೋಂಗಿಲ್ಲ ನೀವೂ. Super sir, super. Uppi boss ಯಾವತ್ತಿದ್ರು ಸೂಪರೇ ಬಿಡಿ ಸಾರ್. ಸರ್ ಕರಿಮಣಿ ಮಾಲೀಕ ಕೇಳಿದ್ದೀರಾ ಸಾರ್ ಸಾಂಗು?
ಹೌದು ಸರ್, ಇವಾಗ ಟ್ರೆಂಡಿಂಗಲ್ಲಿದೆ.
ಟ್ರೆಂಡಿಂಗ್ ಅಂತೀರಾ ಸರ್? ಬ್ಲಾಕ್ ಬಸ್ಟರ್ ಸರ್. ಇವಾಗ ಏನಾದ್ರು ಬರೀ ಆ ಸಾಂಗ್ ಇರೋದೇ ಬರೀ ಟೆನ್ ಸೆಕೆಂಡ್ಸಿಗೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಮಾಡಿದ್ದು ಯಾವಾಗ ಸರ್? ಜನ ಗೊತ್ತಾಗ್ತಾ ಇರೋದು ಇವಾಗ. ಅವ್ರು ಹೇಳಿದ್ದಾರೆ, ನಾನು ಮಾಡೋ ಫಿಲಮ್ನೆಲ್ಲ ಕರೆಕ್ಟಾಗಿ ನೀಟಾಗಿ ಅರ್ಥ ಮಾಡ್ಕೊಂಡು ನೋಡ್ರಿ ಅಂದ್ಬಿಟ್ಟು. ಕೆಲವ್ರು ಬರ್ತಾರೆ, ಸುಮ್ಮನೆ ನೋಡ್ತಾರೆ, ಏನೇನೋ ಕಮೆಂಟ್ ಮಾಡ್ತಾರೆ. ಬಟ್ ರಿಯಲ್ ಸ್ಟಾರ್ ಉಪ್ಪಿನ ಕರೆಕ್ಟಾಗಿ ನಿಂತ್ಕೊಂಡು ನೋಡಬೇಕು ಅಂತಂದರೆ ಸಾರ್ ಕರೆಕ್ಟಾಗಿ ಅರ್ಥ ಆಗುತ್ತೆ. ನೀವು ಕುತ್ಕೊಂಡು ನೋಡ್ರಿ ಅವ್ರದ್ದು. ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕೇಳಿ ಸರ್ ಅದು ನೀವು ಒಂದು ಟೈಮ್ ಕೇಳಿ. ಇವಾಗ ಕೇಳಿ ಸರ್, ಪಟ್ ಅಂತ ಕೇಳಿ ಕೇಳಿ ಸರ್. ದಯವಿಟ್ಟು ನೀವು ಕೇಳಬೇಕು, ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಕೇಳಿ ಸರ್. ಇದು ವ್ಯಾಲ್ಯೂ ಇವಾಗ ಬಂದಿದೆ ಗೊತ್ತಾ, ಹೊಸ ಸಾಂಗು ಫಾರ್ಟಿ ಸೆಕೆಂಡ್ಸ್ ಅಷ್ಟೇ ಇರೋದು ಅದು. ಇನ್ನೇನಾದರೂ ಇದನ್ನೇನಾದರೂ ಫಾರ್ಟಿ ಸೆಕೆಂಡ್ಸಲ್ಲೇ ಈ ಅಬ್ರ ಕೊಡ್ತಾ ಇದೆ. ಇನ್ನೇನಾದರೂ ಫೋರ್ ಮಿನಿಟ್ ಇಲ್ಲ ಫೈವ್ ಮಿನಿಟ್ ಕೊಟ್ಟರೆ ಚಿಂದಿ ಚಿತ್ರಾನ್ನ ಬುಂದಿ ಮೊಸರನ್ನ ಉಪ್ಪಿ ಮನೆ ಹತ್ರ ಹೋಗ್ಬಿಟ್ಟು ನಿಂತ್ಕೊಂಡ್ಬಿಡ್ತೀನಿ ಫಸ್ಟು ನಾನೇ ಸರ್. ಅಷ್ಟು ಸಖತ್ತಾಗಿದೆ ಸರ್, ಸಾಲಿಡ್ ಸಾಂಗು ಬಿಡಿ ಸರ್.
ಸರ್, ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಸದ್ದು ಅಂತ.
ಸರ್, you I ಸಿನಿಮಾದ ಒಂದು ಸಾಂಗ್ ರಿಲೀಸ್ ಆಗಿದೆ, ನೋಡಿದ್ರಾ ಸರ್?
ಸರ್, ಉಪೇಂದ್ರದವ್ರದಲ್ಲ? ಸೊ ಕರೆಕ್ಟಾಗಿ ನೋಡಿಲ್ಲ. ಜಸ್ಟ್ ಮಾರ್ನಿಂಗು ಸ್ಟೋರಿ ಸ್ಟೇಟಸ್ ಅದು ಇದು ನೋಡ್ತಾ ಇದ್ದೆ, ನೋಡಿಲ್ಲ ಸರ್.
ಸರ್, ಇವಾಗ ಒಂದ್ಸತಿ ನೋಡ್ಬಿಟ್ಟು ಒಂದು ರಿಯಾಕ್ಟ್ ಕೊಡ್ತೀರಾ?
ಸರಿ ಸರ್, ಖಂಡಿತವಾಗ್ಲೂ.
Okay sir.
ಒಂದು ನಿಮಿಷ ಸರ್, ಹೇಳಿ ಸರ್.
ಸಾಂಗ್ ಮಾತ್ರ ಸರ್, ಸಾಂಗ್ ಮಾತ್ರ ಕ್ರೇಜಿಯಾಗಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಪ್ಲಸ್ಸು ಇನ್ನೊಂದು ಏನಂದರೆ ಸಾಂಗ್ ಮೀನಿಂಗು ಸ್ವಲ್ಪ ಲೈಕ್ ಮೀನಿಂಗ್ಫುಲ್ಲಾಗಿ ಬರೆದಿದ್ದಾರೆ. ಯಾವ ಥರ ಅಂತ ಅರ್ಥ ಆಗ್ತಾ ಇಲ್ಲ. ಒಂಥರ ನಾನೇ ಕನ್ಫ್ಯೂಸ್ ಆಗಿದ್ದೀನಿ. ಸಾಂಗ್ ಇನ್ನೊಂದು ಎರಡು ಮೂರು ಸರಿ ನೋಡಿದ್ರೆ ಗೊತ್ತಾಗ್ಬೋದು ಅನಿಸುತ್ತೆ. ಬಟ್ ಸಾಂಗ್ ಮಾತ್ರ ಸಖತ್ತಾಗಿದೆ ಸರ್.
ಅಲ್ಲ, ನೀವೇನಕ್ಕೆ ನಗಾಡ್ತಾ ಇದ್ದೀರಂತ ನನಗೆ ಗೊತ್ತಾಗಲಿಲ್ಲ ಸರ್.
ಲೈಕ್ ಲೈಕ್ ನನಗೆ ಒಂದು ಎರಡು ಮೂರು ವರ್ಡ್ ಇದರಲ್ಲಿ ನಾನು ಅಬ್ಸರ್ವ್ ಮಾಡಿದೆ. ಆ ಸಾಂಗ್ನ ಒಂಥರ ಲೈಕ್ ಯಾವ ಥರ ಹೇಳೋದಂದರೆ ಡಬಲ್ ಮೀನಿಂಗು, ಆ ಥರ ಮೀನಿಂಗ್ಫುಲ್ಲಾಗಿದೆ ಸಾಂಗು. ಸಖತ್ತಾಗಿದೆ, ಕ್ರೇಜಿಯಾಗಿದೆ ಸಾಂಗ್ ಮಾತ್ರ. ನನಗೆ ಎರಡು ಮೂರು ವರ್ಡ್ಸ್ ಅದ್ರಲ್ಲಿ ಅರ್ಥ ಆಯಿತು. ಸೊ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋದಂದರೆ ಇಲ್ಲಿ ಸರಿ ಹೋಗಲ್ಲ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರೆ. ಸೊ ಫೈನ್, ಅರ್ಥ ಆಗುತ್ತೆ. ಲೈಕ್ ಇನ್ನೂ ಸಾಂಗ್ ಏನಾದರೂ ಟ್ರೆಂಡಿಂಗ್ಗೆ ಅದಕ್ಕೆ ಇದಕ್ಕೆ ಬಂದಾಗ ಎಲ್ಲರಿಗೂ ಖಂಡಿತವಾಗ್ಲೂ ಅರ್ಥ ಆಗುತ್ತೆ ಸಾಂಗ್ ಏನಂತ. ಸೊ ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಅರ್ಥ ಆಗುತ್ತೆ.
ಓಕೆ, ಹಂಗಾರೆ ನೀವು ಇವಾಗ ಪೂರ್ತಿ ಸಾಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ?
ಹೌದು, ಖಂಡಿತವಾಗ್ಲೂ ಸರ್. ಸಿ ಜಸ್ಟು ಪ್ರೊಮೋ ನೋಡ್ಬಿಟ್ಟೆ ಲೈಕ್ ಈ ಥರ ಇದೆ ಅಂದರೆ ಪ್ರೊಮೋ, ಇನ್ನು ಫುಲ್ ಸಾಂಗ್ ಬಿಟ್ಟಾಗ ಯಾವ ಥರ ಇರುತ್ತೆ ಹೇಳಿ. ಜಸ್ಟ್ ಪ್ರೊಮೋಗೆ ಈ ಥರ ಇದೆ. ಪ್ಲಸ್ಸು ಲೈಕ್ ಈ ಜೋ ಇದೇನು ವೀಡಿಯೋ ಇದೆ, ಇದ್ರದ್ದು ವೀಡಿಯೋದಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನಿದೆ ಕ್ರೇಜಿಯಾಗಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾತ್ರ, ಎಡಿಟಿಂಗು ಎಲ್ಲ ಸಖತ್ತಾಗಿದೆ, ಕ್ರೇಜಿಯಾಗಿದೆ ಸರ್. ಅವ್ರು ಉಪೇಂದ್ರ ಅವ್ರ ಬಗ್ಗೆ ಗೊತ್ತಲ್ವ ಎಲ್ಲರಿಗೂ, ಆಲ್ಮೋಸ್ಟ್ ಇಡೀ ಕರ್ನಾಟಕ ಅಲ್ಲ, ಆಲ್ಮೋಸ್ಟ್ ಇಂಡಿಯಾಗೂ ಗೊತ್ತು. ಎಷ್ಟೋ ಸೌತ್ ಇಂಡಿಯನ್ ಫಿಲಮಲ್ಲೂ ಮಾಡ್ಬಿಟ್ಟಿದ್ದಾರೆ. ಆದರೆ ಸ್ಪೆಷಲಿ ನಮ್ಮ ಕನ್ನಡ ಅಂದರೆ ಸುಮ್ಮನೆ ಅವರು ಅದೇನೋ ಹೇಳ್ತಾರಲ್ಲ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ. ಅದೆಲ್ಲ ಇವಾಗ ಲೈಕ್ ಸತ್ಯ ಸರ್, ಅದು ಹೇಳ್ಬೇಕಂದ್ರೆ ಸತ್ಯ. ಸೊ ಉಪ್ಪಿ ಅವ್ರನ್ನ ಯಾವತ್ತೂ ಯಾರೂ ಮೀರ್ಸೋಕ್ಕಾಗಲ್ಲ. ಅದಂತೂ ಅದು ನೋಡಿದ್ರೆ ಯಾವುದೋ ಸಾಂಗು ಇಪ್ಪತ್ತೈದು ವರ್ಷದಿಂದ ಬರ್ದಿರೋ ಸಾಂಗ್ ಕರಿಮಣಿ ಮಾಲೀಕ ಇವಾಗ ಟ್ರೆಂಡ್ ಆಗಿದೆ ಸರ್. ಅದು ಯಾವ ಥರ ಟ್ರೆಂಡು ಬಿಡ್ತಾ ಇಲ್ಲ ಸರ್, ಯಾರೂ ಬಿಡ್ತಾ ಇಲ್ಲ ಟ್ರೆಂಡು. ಆದರೂ ಇವಾಗೂ ಸ್ಟಾರ್ಟ್ ಆಗಿ ಮೂರು ನಾಲ್ಕು ತಿಂಗಳಾಯ್ತು, ಇವಾಗೂ ಓಡ್ತಾ ಇದೆ ಸರ್ ಟ್ರೆಂಡು. ಉಪೇಂದ್ರ ಅವ್ರ ಬಗ್ಗೆ ದಯವಿಟ್ಟು ಲೈಕ್ ಯಾರೂ ಮಾತಾಡೋಕ್ಕಾಗಲ್ಲ ಅವ್ರ ಬಗ್ಗೆ. ಅವರು ಏನಿದ್ರು top, super sir.
Thank you sir, thank you. Okay sir, ನಿಮ್ಮ ಹೆಸರು?
ಮೊಹಮ್ಮದ್ ಯೂಸುಫ್ ಅಂತ.
ಸರ್, you I ಸಿನಿಮಾದ ಒಂದು ಸಾಂಗ್ ರಿಲೀಸ್ ಆಯಿತು, ನೋಡಿದ್ರಾ?
ಯಾವಾಗಾಗಿತ್ತು ಸರ್?
ಇವಾಗ ಬೆಳಗ್ಗೆ ಆಗಿದೆ ಸರ್, ಹತ್ತುವರೆಗೆ.
ಹೌದಾ, ನೋಡಿಲ್ಲ, ನೋಡ್ತೀನಿ ಒಂದು.
ಓಕೆ, ಒಂದ್ಸತಿ ನೋಡಿ. ಓಕೆನಾ ಸರ್? ಸಾಂಗ್ ಸಾಂಗ್ ನೋಡಿದ್ರಲ್ಲ, ಹೆಂಗೆ ಅನ್ನಿಸ್ತು ಸರ್?
ಫುಲ್ ಕ್ರೇಜಿ ಆಗಿದೆ ಅಣ್ಣ.
ಕ್ರೇಜಿ ಆಗಿದೆ, ಏನು ಇಷ್ಟ?
ಚೀಪ್ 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 ಅಂತವ್ರೆ, ಏನು ಅರ್ಥ ಅಂತ ಗೊತ್ತಾಗ್ತಿಲ್ಲ. ಇನ್ನೂ two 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 to three times ನೋಡಿದ್ರೆ ಅರ್ಥ ಆಗುತ್ತೆ ಅನ್ಕೊಂತೀನಿ. ಫುಲ್ ಸಾಂಗ್ ಬಂದಾದ್ಮೇಲೆ ಇನ್ನೂ ಅರ್ಥ ಗೊತ್ತಾಗುತ್ತೆ ಚೆನ್ನಾಗಿ.
Okay sir, thank you thank you sir. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮಾದೇವ್ ಅಂತ.
ಸರ್, you I ಸಿನಿಮಾದ ಒಂದು ಸಾಂಗ್ ರಿಲೀಸ್ ಆಯಿತು ಇವತ್ತು ಮಾರ್ನಿಂಗು, ಅದು ನೋಡಿದ್ರಾ ಸರ್?
ನೋಡಿಲ್ಲ, ನೋಡಬೇಕೀಗ.
ನೋಡ್ತೀರಾ? ಓಕೆ ಸರ್, ಒಂದ್ಸತಿ ನೋಡ್ಬಿಟ್ಟು ಹೇಗಿದೆ ಅಂತ ಹೇಳಿ ಸರ್.
ಓಕೆ ಸರ್, ಹೇಳ್ತೀನಿ.
ಸರ್, ನೋಡಿದ್ರಲ್ಲ, ಹೇಗಿತ್ತು ಸರ್?
ಚೆನ್ನಾಗಿದೆ. ಚೀಪ್ ಚೀಪ್ ಅಂತ ಅಂದರೆ ಜನರ ಮೆಂಟಾಲಿಟಿ ಬಗ್ಗೆ ಮಾಡಿರೋದು.
ಓಕೆ
ಜನರು ಹೇಗೆ ನೋಡ್ತಾರೆ ಒಬ್ಬ ವ್ಯಕ್ತಿನ ಚೀಪಾಗಿ, ಆ ಥರ ಚೆನ್ನಾಗಿ ಮಾಡಿದ್ದಾರೆ.
ಓಕೆ,
ಚೆನ್ನಾಗಿ ಜನರು ಇಷ್ಟಪಡ್ತಾರೆ ಸಾಂಗ್ನ. ಆದರೆ ಉಪೇಂದ್ರ ಅವ್ರು ಮಾಡೋ ಡೈರೆಕ್ಷನ್ ಆಗ್ಬೋದು, ಏನೇ ಆಗ್ಬೋದು, ಚೆನ್ನಾಗಿರುತ್ತೆ. ಡಿಫ್ರೆಂಟಾಗಿ ಮಾಡ್ತಾರೆ.
ಹೌದು,
ಬೇರೆಯವ್ರ ಥರ ಅಲ್ಲ, ಅವರೊಂಥರ ಕಾನ್ಸೆಪ್ಟೇ ರಿಯಾಲಿಟಿಗೆ ತರ್ತಾರೆ. ರಿಯಾಲಿಟಿ ಜನರಿಗೆ ಒಳಗೆ ಇಳಿ ಇಳಿತಾರೆ ಅವರು. ಇಳಿದು ಮಾಡ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಮೂವಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ, ಯಾವಾಗ ರಿಲೀಸ್ ಆಗುತ್ತೆ ಅಂತ. ರಿಲೀಸ್ ಆದಾಗ ಡೈರೆಕ್ಟಾಗಿ ನೋಡ್ತೀವಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿ ತುಂಬ Thank you, thank you.
Thank you.